ನಮಸ್ಕಾರ friends, welcome back to Sports 11. ಸ್ನೇಹಿತರೆ, ಟೀಮ್ ಇಂಡಿಯಾ ಫ್ಯಾನ್ಸ್ಗೆ ಇವತ್ತು BCCI ಒಂದು ದೊಡ್ಡ ಸರ್ಪ್ರೈಸ್ ಕೊಟ್ಟಿದೆ. ಒಂದ್ ಕಡೆ ಸೌತ್ ಆಫ್ರಿಕಾ ಸರಣಿ ನಡೀತಿದೆ, ಇನ್ನೊಂದ್ ಕಡೆ BCCI 2026ರ ಟಿ20 ವರ್ಲ್ಡ್ ಕಪ್ಗೆ ಈಗಲೇ ಕಹಳೆ ಊದಿದೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ಟೀಮ್ ಇಂಡಿಯಾದ ಹೊಸ ಟಿ20 ಜೆರ್ಸಿ ಇವತ್ತು ಅಫಿಷಿಯಲ್ ಆಗಿ ರಿಲೀಸ್ ಆಗಿದೆ. ನೋಡೋಕೆ ಹೇಗಿದೆ ಗೊತ್ತಾ ಈ ಜೆರ್ಸಿ? ಹಳೆ ಜೆರ್ಸಿಗಿಂತ ಇದು ಹೇಗೆ ಡಿಫ್ರೆಂಟ್? ಅಷ್ಟೇ ಅಲ್ಲ, ವರ್ಲ್ಡ್ ಕಪ್ಗೆ ನಮ್ಮ ಟೀಮ್ ಯಾವ ಗ್ರೂಪ್ನಲ್ಲಿದೆ ಮತ್ತೆ ಪಾಕಿಸ್ತಾನದ ವಿರುದ್ಧ ಮ್ಯಾಚ್ ಇದ್ಯಾ? ಎಲ್ಲದಕ್ಕೂ ಉತ್ತರ ಈ ವಿಡಿಯೋದಲ್ಲಿದೆ. ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಶುರು ಮಾಡೋಕ್ ಮುಂಚೆ ನೀವಿನ್ನೂ ನಮ್ಮ Sports 11 ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಇದರಿಂದ ನಮ್ಮ ಕ್ರಿಕೆಟ್ ಅಪ್ಡೇಟ್ಸ್ ನಿಮಗೆ ಮೊದಲು ಸಿಗುತ್ತೆ. ಸ್ನೇಹಿತರೆ, ಈ ಜೆರ್ಸಿ ಬಿಡುಗಡೆ ಸಮಾರಂಭದಲ್ಲಿ ನಮ್ಮ ಕ್ಯಾಪ್ಟನ್ ರೋಹಿತ್ ಶರ್ಮಾ ಮತ್ತು ಯಂಗ್ ಸ್ಟಾರ್ ತಿಲಕ್ ವರ್ಮಾ ಇದ್ರು. BCCI ಕಾರ್ಯದರ್ಶಿ ದೇವ್ಜಿತ್ ಸೈಕಿಯಾ ಕೂಡ ಸಾಥ್ ನೀಡಿದ್ರು. ಈಗ ಜೆರ್ಸಿ ಡಿಸೈನ್ ಬಗ್ಗೆ ನೋಡೋಣ. ನಿಜಕ್ಕೂ ಇದು ತುಂಬಾನೇ ಸ್ಟೈಲಿಶ್ ಮತ್ತು ಸ್ಪೋರ್ಟಿ ಲುಕ್ ಕೊಡ್ತಿದೆ. ಬಣ್ಣ: ಈ ಬಾರಿ ಜೆರ್ಸಿಗೆ ಗಾಢ ನೀಲಿ ಬಣ್ಣ ಬಳಸಲಾಗಿದೆ. ಇದರ ಮೇಲೆ ಲಂಬ ಪಟ್ಟೆಗಳು ಇವೆ. ಸ್ಲೀವ್ಸ್, ತೋಳುಗಳು. ಎರಡು ತೋಳುಗಳ ಮೇಲೆ ನಮ್ಮ ಟ್ರೇಡ್ ಮಾರ್ಕ್ ಕಿತ್ತಳೆ ಬಣ್ಣ ಇದೆ. ಇದು ಜೆರ್ಸಿಗೆ ಒಂದು ಮೆರುಗು ತಂದಿದೆ. ಕಾಲರ್ ಸ್ಪೆಷಲ್ ಇದೆ ನೋಡಿ ಹೈಲೈಟ್. ಜೆರ್ಸಿಯ ಕಾಲರ್ ಮೇಲೆ ನಮ್ಮ ರಾಷ್ಟ್ರಧ್ವಜದ ಕೇಸರಿ, ಬಿಳಿ ಮತ್ತು ಹಸಿರು ಬಣ್ಣಗಳನ್ನ ಡಿಸೈನ್ ಮಾಡಲಾಗಿದೆ. ಇದು ನೋಡಿದ್ರೆ ಮೈ ಜುಮ್ ಅನ್ನುತ್ತೆ. ಲೋಗೋಗಳು: ಮುಂಭಾಗದಲ್ಲಿ ಆಡಿಡಾಸ್ ಲೋಗೋ, ಹೊಸ ಪ್ರಾಯೋಜಕ ಅಪೋಲೋ ಟೈರ್ಸ್ ಲೋಗೋ ಮತ್ತು BCCI ಲೋಗೋ ಇದೆ. ಎದೆಯ ಮೇಲೆ ಇಂಡಿಯಾ ಅಂತ ಗಾಢ ಕಿತ್ತಳೆ ಬಣ್ಣದಲ್ಲಿ ಬರೆಯಲಾಗಿದೆ. ಒಟ್ಟಿನಲ್ಲಿ ಫ್ರೆಂಡ್ಸ್, ಈ ಜೆರ್ಸಿ ಹಾಕೊಂಡು ಗ್ರೌಂಡ್ ಇಳಿದ್ರೆ ನಮ್ಮ ಹುಡುಗರು ಬೆಂಕಿ ತರ ಕಾಣಿಸೋದು ಗ್ಯಾರಂಟಿ. ಜೆರ್ಸಿ ಆಯ್ತು, ಈಗ ವರ್ಲ್ಡ್ ಕಪ್ ಯಾವಾಗ ಅಂತೀರಾ? BCCI ಈಗಲೇ ಡೇಟ್ ಫಿಕ್ಸ್ ಮಾಡಿದೆ. ದಿನಾಂಕ 2026 ಫೆಬ್ರವರಿ 7ಕ್ಕೆ ವರ್ಲ್ಡ್ ಕಪ್ ಶುರುವಾಗಿ ಮಾರ್ಚ್ 8ಕ್ಕೆ ಫೈನಲ್ ನಡೆಯುತ್ತೆ. ವಿಶೇಷ ಏನಂದ್ರೆ, ಈ ಸಲ ಆತಿಥ್ಯ ವಹಿಸಿರೋದು ನಮ್ಮ ಭಾರತ ಮತ್ತು ಶ್ರೀಲಂಕಾ. ಒಟ್ಟು ಎಂಟು ಕಡೆ ಮ್ಯಾಚ್ ನಡೆಯುತ್ತೆ. ಭಾರತದಲ್ಲಿ ಐದು ಕಡೆ: ದೆಹಲಿ, ಮುಂಬೈ, ಚೆನ್ನೈ, ಕೋಲ್ಕತ್ತಾ ಮತ್ತು ಅಹಮದಾಬಾದ್. ಶ್ರೀಲಂಕಾದಲ್ಲಿ ಮೂರು ಕಡೆ: ಕೊಲಂಬೋದ ಆರ್ ಪ್ರೇಮದಾಸ ಸ್ಟೇಡಿಯಂ, ಎಸ್ಎಸ್ಸಿ ಗ್ರೌಂಡ್ ಮತ್ತು ಕ್ಯಾಂಡಿಯ ಪಲ್ಲೆಕೆಲೆ stadium. So home ground advantage ನಮ್ಮ ಟೀಮ್ಗೆ ಪಕ್ಕಾ ಸಿಗುತ್ತೆ. ಈಗ ಎಲ್ರಿಗೂ ಇರೋ ಕುತೂಹಲ ಒಂದೇ, ನಾವು ಪಾಕಿಸ್ತಾನದ ವಿರುದ್ಧ ಆಡ್ತೀವಾ ಅಂತ. ಉತ್ತರ ಎಸ್. BCCI ಐದು ತಂಡಗಳ ಒಟ್ಟು ನಾಲ್ಕು ಗುಂಪುಗಳನ್ನ ಮಾಡಿದೆ. ಗ್ರೂಪ್ ಎ, ಇದ್ರಲ್ಲಿ ಟೀಂ ಇಂಡಿಯಾ ಇದೆ. ನಮ್ಮ ಜೊತೆ ಇರೋದು ಯಾರು ಗೊತ್ತಾ? ಪಾಕಿಸ್ತಾನ್. Big match fix. United States, USA, Netherlands, Namibia. ಉಳಿದ ಗ್ರೂಪ್ಗಳಲ್ಲಿ ಆಸ್ಟ್ರೇಲಿಯಾ, ಇಂಗ್ಲೆಂಡ್, ನ್ಯೂಜಿಲೆಂಡ್ ಹಂಚಿ ಹೋಗಿವೆ. ಆದ್ರೆ ನಮಗ್ ಬೇಕಿರೋದು ಇಂಡಿಯಾ ಪಾಕ್ ಮ್ಯಾಚ್ ಅಲ್ವಾ? ಲೀಗ್ ಹಂತದಲ್ಲೇ ಈ ಹೈ ವೋಲ್ಟೇಜ್ ಮ್ಯಾಚ್ ನೋಡೋಕೆ ಸಿಗುತ್ತೆ. ಒಟ್ಟಿನಲ್ಲಿ ಫ್ರೆಂಡ್ಸ್, ಸೌತ್ ಆಫ್ರಿಕಾ ಸೀರೀಸ್ ಮಧ್ಯದಲ್ಲೇ BCCI 2026ರ ವಿಶ್ವಕಪ್ಗೆ ಕಿಕ್ ಸ್ಟಾರ್ಟ್ ಕೊಟ್ಟಿದೆ.
ನಮ್ಮ ಹೊಸ ಜೆರ್ಸಿ ಅಂತೂ ಸಖತ್ತಾಗಿದೆ. ಈಗ ನಿಮ್ಗೊಂದು ಪ್ರಶ್ನೆ. ನಿಮ್ಗೆ ಟೀಮ್ ಇಂಡಿಯಾದ ಈ ಹೊಸ ಡಾರ್ಕ್ ಬ್ಲೂ ಜೆರ್ಸಿ ಇಷ್ಟ ಆಯ್ತಾ ಅಥವಾ ಹಳೆಯ ಸ್ಕೈ ಬ್ಲೂ ಜೆರ್ಸಿನೇ ಚೆನ್ನಾಗಿತ್ತಾ? ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇದೇ ರೀತಿ ಸ್ಪೋರ್ಟ್ಸ್ ನ್ಯೂಸ್ಗಾಗಿ Sports 11 ಚಾನೆಲ್ ನೋಡ್ತಾ ಇರಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.